ಮಾಡೋದು ತುಂಬಾನೇ ಚೆನ್ನಾಗಿ ಮಾಡ್ತಿದ್ದೀರಾ, ಸಖತ್ ಕಾಂಬಿನೇಷನ್ ಅದು.
ವಾ, ನಿಮ್ಗೆಲ್ಲ ಎಂತೆಂತ ಫ್ಯಾನ್ ಇರ್ತಾರೆ. ನಾನು ಇಲ್ಲಿ ಬಂದು ನನ್ನ ಫ್ಯಾನ್ನ ಮೀಟ್ ಮಾಡಿದ್ದೀನಿ. ಕ್ಯಾಮ್ರಾ ಎಲ್ಲ ರೆಡಿ.
ಏನಿರ್ಬೋದು?
ಹಲೋ ಗೈಸ್, ನಮಸ್ಕಾರ and welcome back to my YouTube channel. ಮನೆಯಲ್ಲೇ ಸ್ಟಾರ್ಟ್ ಮಾಡಬೇಕಾಗಿದ್ದಂಥ ವ್ಲಾಗ್ನ ನಾವು ವೆನ್ಯೂಗೆ ಬಂದು ಸ್ಟಾರ್ಟ್ ಮಾಡ್ತಾ ಇದೀವಿ. ಆ್ಯಂಡ್ ನಾವು ಇವತ್ತು ಎಲ್ಲಿದ್ದೀವಿ ಎಲ್ಲಿದ್ದೀವಿ ಸೊ ನಮ್ಮ ಮಮ್ಮಿ ಎಷ್ಟು ದಿನದಿಂದ ಕೇಳ್ತಾ ಇದ್ರು ಗೊತ್ತಾ, ನಾವು ಹೋಗಲ್ವಾ ಪ್ಲಮ್ ಕೇಕ್ ಮಿಕ್ಸ್ ಮಾಡೋಕ್ಕೆ ಅಂತ.
ಕೇಕ್ ಮಿಕ್ಸಿಂಗ್.
ಫೈನಲಿ ನಾವು ಇವತ್ತು ಬಂದಿದ್ದೀವಿ ಕೇಕ್ ವಾಲ ಜಯನಗರ್ಗೆ. ಸೊ ಎಷ್ಟೊಂದು ದಿನ ಆದಮೇಲೆ ನಮ್ಮ ಬ್ಲಾಗರ್ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ತಾ ಇದೀವಿ. I am excited.
ತುಂಬಾ ದಿನಗಳೇ ಆಗೋಯ್ತು.
ಸೊ ಬನ್ನಿ ಹೋಗೋಣ. ಇವಾಗ ಬೆಂಗಳೂರಿಂದ ಬೆಂಗಳೂರಿಗೆ ಓಡಾಡೋದ್ರ ಬದಲು ಊರಿಗೆ ಹೋಗಿ ಬಂದ್ಬಿಡ್ಬೋದು.
ಆರಾಮಾಗಿ ನಮ್ಮ ಊರಿಗೆ ಹೋಗಿ ಬರ್ಬೋದು ನಾವು.
ಒನ್ ಅವರ್ ಬಂದಿದ್ದೀವಿ ನಮ್ಮ ಮನೆಯಿಂದ ಜಯನಗರಕ್ಕೆ. ಬನ್ನಿ ಇವಾಗ ಹೋಗೋಣ ಒಳಗಡೆ.
ಇಲ್ಲೇ ಇದ್ದಾಳ.
ನಾನು ನೋಡೇ ಇಲ್ಲ ನಿನ್ನ. ಹಾಯ್.
ಹಾಯ್.
ನೋಡು, ನನ್ನ ನೋಡಿ ಇಷ್ಟು ಎಕ್ಸೈಟ್ ಆಗ್ತೀಯ ನೀನು. ನೋಡಿ, ಅವಮಾನ, ವಾಪಸ್ ಹೋಗ್ತೀನಿ ನಾನು.
ಸೂಪರ್. ನೀನು? ಎಸ್.
ನೋಡು, ನಾನು ಹೋಗ್ತೀನಿ ಮಮ್ಮಿ, ನೀನೇ ಇಟ್ಕೋ.
ಇಲ್ಲ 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 ಇಲ್ಲ, thank you ಕಣೋ.
Thank you so much. ಬನ್ನಿ ಹೋಗೋಣ, ಪಾರ್ಟಿ ಮಾಡಂಗಾಗ್ಲಿ ಯಾವಾಗ ಹೋಗೋಣ. ಪಾರ್ಟಿ ಮಾಡಂಗಾಗ್ಲಿ ಯಾವಾಗ ಹೋಗೋಣ.
ನಿನ್ಗೂ ಮತ್ತೆ ನಿನ್ಗಿಲ್ದಿರ ಆಗುತ್ತಾ? ಫಸ್ಟ್ ನಿನ್ಗೆ ಸಾಧ್ಯ ಇಲ್ಲ.
ಮಾಡೋದು ತುಂಬಾನೇ ಚೆನ್ನಾಗಿ ಮಾಡ್ತಿದ್ದೀರಾ, ಸಖತ್ ಕಾಂಬಿನೇಷನ್ ಅದು.
ವಾ,
And my friends are here.
ನಮಗೆಲ್ಲ ಒಂದು ಸ್ವಲ್ಪ ಗೇಮ್ ಆಡಿಸಿದ್ರು. ಅದರಲ್ಲಿ first one is Chinese whisper. ಇದು ಹೆಂಗಿತ್ತು ಅಂತ ನೀವೇನು.
ಆಯ್ತು ಆಯ್ತು ಆಯ್ತು, ಈಸಿ. ಓಕೆ, ಎಲ್ಲರಿಗೂ ಮತ್ತೊಮ್ಮೆ ಜೋರ ಚಪ್ಪಾಳೆ ಬರಲಿ. Thank you.
Camera ಎಲ್ಲ ರೆಡಿ.
ಏನಿರ್ಬೋದು?
ಅಯ್ಯಯ್ಯೋ, ನಮ್ಮ ಮಮ್ಮಿ ಯಾವತ್ತೂ ಟಂಶರ್ ಆಡ್ಸೋದಿಲ್ಲ ಗೊತ್ತಾ, ನಾನೇ ಎಕ್ಸೈಟೆಡ್.
ಎಷ್ಟು ವರ್ಡ್ ಆಂಟಿ?
ಎಷ್ಟು ವರ್ಡಮ್ಮ?
ಐದು ವರ್ಡಾ?
ಆಮೇಲೆ
ಸೂರು ಮೇಡಮ್.
ನೀವು ಮಾಡ್ತಾ ಇರಿ.
ಬ್ಯೂಟಿಫುಲ್.
ಏನು, ಯಾವ ಫಿಲಮ್ ಇದು?
ಏ ಬೇಡ, ಏಯ್ ಏನು ಮಾಡ್ತಾರ ಅವರೇ.
ಸರ್, ಹೇಗೆ ಸರ್ ಇದು?
Finally
ಯಾರೊಬ್ರು ಗೆಸ್ ಮಾಡಕ್ ಆಗದೆ ಇದ್ರೆ ನೀವು ಗೆಸ್ ಮಾಡ್ತಾ ಇದೀರಾ ಅಂದ್ರೆ wow, can we have a huge applause everybody? ಒಂದ್ಸರಿ ಜೋರಾಗಿ ಚಪ್ಪಾಳೆ ಸರ್. ದಯವಿಟ್ಟು ಬನ್ನಿ. I request Geetha ma'am, ದಯವಿಟ್ಟು ಇನ್ನೊಮ್ಮೆ ಇನ್ನೊಮ್ಮೆ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಒಂದು ವಿನಂತಿ ಮ್ಯಾಮ್.
Geetha to Geetha,
ಜೋರಾಗಿ ಚಪ್ಪಾಳೆ ಬರ್ಲಿ please left ma'am.
Geetha to Geetha, Geetha ma'am ಇಂದ ಗೀತಾ ಗಿಫ್ಟ್.
ಗೀತಾ ಅವ್ರಿಗೆ ಗೀತಾ ಮ್ಯಾಮ್ ಇಂದ gift, Geetha square.
ಹಾ, Geetha square.
I mean ಈ ಒಂದು ಇದೇ ಟೈಮಲ್ಲಿ ಅಂದ್ರೆ ಅಂದ್ರೆ ಒಂದ್ ಎರಡ್ ಮೂರು ದಿನ ಹತ್ರ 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 ದಿನದಲ್ಲಿ we are dynamic journalist.
ಏನ್ ಫುಲ್ ಫುಲ್ ಖುಷಿ ಗೀತಾ? ಹಾ, ಫುಲ್ ಖುಷಿನಾ?
Thank you, welcome sir, ಸ್ವಾಗತ ಸುಸ್ವಾಗತ.
ನಮಗೆ ಒಂದು ಇಂಟ್ರೊಡಕ್ಷನ್ ಕೊಟ್ಟರು, ಕೇಕ್ ವಾಲ ಯಾವಾಗ ಸ್ಟಾರ್ಟ್ ಆಯಿತು, ಇವಾಗ ಎಷ್ಟು ಬ್ರಾಂಚಸ್ ಇದೆ, ಕಿಚನ್ ಹೇಗಿದೆ ಅಂತ. ಅದಾದಮೇಲೆ ಇದು ನಾವು ಲಾಸ್ಟ್ ಇಯರ್ ಮಾಡಿದಂಥ ಕೇಕ್ ಮಿಕ್ಸಿಂಗು. ನನಗೆ ಕನ್ಫ್ಯೂಸ್ ಆಗಿ ಟೂ ಇಯರ್ಸ್ ಬ್ಯಾಕಿಗೆ ನಾನು ಹೋಗ್ತಾ ಇದ್ದೆ, ಬಟ್ ಲಾಸ್ಟ್ ಇಯರೇ ನಡೆದಿದ್ದು. ಆ್ಯಂಡ್ ಲಾಸ್ಟ್ ಇಯರು ಸ್ನೇಹ ಇರಲಿಲ್ಲ, ಯಾರೂ ಇಲ್ಲ, ನಾನು ತುಂಬ ಹೊಸಬ್ಳು. ಆ್ಯಂಡ್ ಮಂಗ್ ಸ್ಟುಡಿಯೋಸ್ ಅವರು ಫಸ್ಟ್ ಟೈಮ್ ಕರೆದಿದ್ದು ನನ್ನ. ಆ್ಯಂಡ್ ನನ್ನ ಫಸ್ಟ್ ಒಂದು ಬ್ಲಾಗರ್ಸ್ ಮೀಟ್ ಆಗಿತ್ತು ಅದು. And I am forever grateful to Monk Studios. ಅವ್ರು ಎಲ್ಲ ಕಡೆನೂ ಪ್ರಯಾರಿಟಿ ಕೊಟ್ಟು ನಮ್ಮನ್ನ ಕರೀತಾರೆ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಆ್ಯಂಡ್ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ಸೊ ಇದು ಲಾಸ್ಟ್ ಇಯರ್ದು ವೀಡಿಯೋಸು ಆ್ಯಂಡ್ ಫೋಟೋಸು. ನಾವಿಲ್ಲಿ ಹುಡುಕ್ತಾ ಇದ್ವಿ, ನಾನು ಎಲ್ಲಿದ್ದೀನಿ ಎಲ್ಲಿದ್ದೀನಿ ಅಂತ. ಕೊನೆಗೂ ನಾನು ಸಿಕ್ಕದೆ, ಎಲ್ಲಿದ್ದೆ ಅಂತ ನೀವೇ ನೋಡಿ. ಕೇಕ್ ವಾಲ ಇಂಟ್ರೊಡಕ್ಷನ್ ಆಗಿದೆ ನನಗೆ ಲಾಸ್ಟ್ ಇಯರ್ ಇದೇ ಕೇಕ್ ಮಿಕ್ಸಿಂಗಿಂದ. ಅದ್ರ ಮುಂಚೆ ನನಗೆ ಕೇಕ್ ವಾಲ ಇತ್ತಂತಲೇ ಗೊತ್ತಿರಲಿಲ್ಲ. ಗೊತ್ತಿರುತ್ತೆ, ಆರ್ಡ್ರ್ ಮಾಡಿರ್ತೀನಿ, ಬಟ್ you know ನಾವು ಅಷ್ಟೊಂದು ಹೆಸರು ನೆನ್ಪಿಟ್ಕೊಳ್ಳಲ್ಲ ಅಲ್ವಾ, ಅದಕ್ಕೇ. ಅದಾದಮೇಲೆ ನಾವು ಕೇಕ್ ಮಿಕ್ಸಿಂಗ್ಗೆ ಹೋಗೋಕ್ಕೆ ಮುಂಚೆ ನಮಗೆ ಹೈಜೀನ್ ಕಿಟ್ ಕೊಟ್ಟಿದ್ದರು. ಅದರಲ್ಲಿ ಏಪ್ರನ್ ಇತ್ತು, hair tie, hair mask, face mask ಎಲ್ಲನೂ ಇತ್ತು. ಸೊ ಅದನ್ನು ಹೇಗೆ ನಾವು ಹಾಕ್ಕೊಳ್ಬೇಕು ಅನ್ನೋದನ್ನು ಒಂದು ವೀಡಿಯೋ ಮಾಡಿ ಹಾಕಿದ್ರು, which was so informative. ಸಖತ್ತಾಗಿತ್ತು ಹೋಲ್ ಇವೆಂಟ್. ಆ್ಯಂಡ್ ಬೇಗ ಬೇಗ ಮುಗಿಸಿದ್ರು, because last time ಸಿಕ್ಕಾಪಟ್ಟೆ ಗೇಮ್ಸ್ ಎಲ್ಲ ಆಡ್ಸಿದ್ರು. ಇಷ್ಟೊಂದು ಈ ಸಲ ಅಷ್ಟೊಂದು ಟೈಮ್ ಇರಲಿಲ್ಲ. ಬಟ್ ಇವಾಗ ಕೇಕ್ ಮಿಕ್ಸಿಂಗ್ ಮಾಡೋಕೆ ಹೋಗೋಣ ಬನ್ನಿ. ಅದಕ್ಕೆ ಮುಂಚೆ ಒಂದು ಹೊಸ ಫ್ಲೇವರ್ ಆಫ್ ಕೇಕ್ನ ಲಾಂಚ್ ಮಾಡ್ತಾ ಇದ್ದಾರೆ, ಅದು ಯಾವುದು ಅಂತ ನೀವೇ ನೋಡಿ.
Six, four, three, two, one. Everybody make some noise. Okay, so so please have a bite.
ಯಾರು ಸೆಲೆಬ್ರಿಟಿ ಅನ್ಕೋತೀರಾ ನೋಡಿ, ನಮ್ಮ ಹಂಸ ಸೆಲೆಬ್ರಿಟಿ ಏನು, ಆ ಹೇರ್ ಸ್ಟೈಲ್ ಏನು, I shadow ಏನು, ಡ್ರೆಸ್ ಏನು, ಬೂಟ್ಸ್ ಏನು, ಬ್ಯಾಗ್ ಏನು, sunflower ಏನು.
Okay, ವೇದಿಕೆ ಮೇಲೆ ಇರತಕ್ಕಂತ ಎಲ್ಲ ಗಣ್ಯರೇ, at the count of three two one ಎಲ್ಲರೂ I want everyone to shout Bombat cake ಅಂತ, ಓಕೆನಾ? ಓಕೆ, ಸಿ ಕೈ ಚಂದ್ರ ಸರ್, ಚಂದ್ರ ಸರ್ ರೆಡಿನಾ?
ನಿಜ ಹೇಳು, ಇಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೀಯಾ?
Alright, ready at the count of three two one.
ನಿಜ ಹೇಳು. Vinay Vinay ಬೇರೆ ಇಲ್ಲ.
ಹಾಗೂ ಜಗದೀಶ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿ.
ಇಲ್ಲಿದೆ ಬ್ಲೂಬೆರಿ ಕೇಕ್.
ಎಲ್ಲ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ, ನಾವ್ ಯಾಕೆ ಲ್ಯಾಂಡ್ಸ್ಕೇಪಲ್ಲಿ ತೆಗಿತೀವಿ. ಟ್ರೈ ಮಾಡಿ.
ಓಕೆ, ಮತ್ತೊಮ್ಮೆ ಬೊಂಬಾ ಕೇಕ್ ಅಂತ with thumbs up. Ready, three two one. Wonderful.
ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು. ಹೆಂಗಿದೆ? ಚೆನ್ನಾಗಿದಲ್ಲ? ನಾನು ಪ್ಲಮ್ ಕೇಕ್ ತಿನ್ನಲ್ಲ ಬಿಡಪ್ಪ. ಆಯ್ತು,
My dear friends, how's the Bomba cake? ಹೇಗಿದೆ?
ಸಖತ್. ಹೆಂಗಿದೆ ಅಮ್ಮ?
ಕುತ್ಕೋಬೇಕು ಅಂತ ಒಂದು ವಿನಂತಿ.
ಚೆನ್ನಾಗಲ್ಲ? ನಾನು ಯೂಶಲಿ ಪ್ಲಮ್ ಕೇಕ್ ತಿನ್ನಲ್ಲ, ಬಟ್ ಇದು ಚೆನ್ನಾಗಿತ್ತು, ಎಕ್ಸೆಪ್ಷನ್.
ನನಗೆ ಈ ಕೇಕ್ ಮಿಕ್ಸಿಂಗ್ ಅನ್ನೋದು ಬಹಳ ಹತ್ತಿರವಾದಂಥ ಒಂದು ವಿಚಾರ. ಯಾಕೆಂದರೆ ಫಸ್ಟ್ ಟೈಮ್ ನಾನು ಬಹುಶಃ.
ನಮ್ಮೆಲ್ಲರ ಪ್ರೀತಿಯ ಸಿಹಿ ಕಹಿ ಚಂದ್ರು ಸರ್, ಫುಡ್ ಬ್ರಹ್ಮ ಕಿಂಗ್.
ಪ್ರತಿಯೊಬ್ಬರ ಕೈಯಲ್ಲೂ ಅದನ್ನ ತಲುಪಿಸ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಆ್ಯಂಡ್ ತುಂಬಾನೇ ಖುಷಿ ಆಗುತ್ತೆ ನಿಮ್ಮನ್ನೆಲ್ಲ ಭೇಟಿ ಮಾಡಿ. ಆ, ಬರೀ ನಿಮ್ಮನ್ನ ನಾನು ಮೊಬೈಲ್ನಲ್ಲಿ ನೋಡ್ತಾ ಇರ್ತಿದ್ದೆ. ನಮ್ಗೆ ನಮ್ಮನ್ನ ಕೆಲವರು ಆರ್ಟಿಸ್ಟ್ಗಳು ಹೇಳ್ತಿರ್ತಾರೆ, ಅಂದ್ರೆ ಸಿಕ್ಕೋರ್ ನಮ್ಮನ್ನ ಆ, ಭೇಟಿ ಮಾಡಿದಾಗ ಹೇಳ್ತಿರ್ತಾರೆ, ನಿಮ್ಮನ್ನ ಟಿವಿಲಿ ನೋಡ್ತಿದ್ದೆ ಅನ್ನೋ. ಹಂಗೆ ಇವಾಗ ಎಲ್ಲರನ್ನೂ ನಾನು ಫೋನಲ್ಲಿ ನೋಡಿದ್ದೀನಿ. ಸೊ ಎಲ್ಲರನ್ನೂ ಭೇಟಿ ಮಾಡ್ತಿರೋದು ಬಹಳ ಸಂತೋಷ. ಇಂಥ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಂತ ಕೇಕ್ ವಾಲಾದ ಈ ಸಂಸ್ಥೆಗೆ ಮತ್ತೆ.
ಊಟಕ್ಕೆ ಫಸ್ಟ್ ಇದ್ರೆ ಎಲ್ಲ ಐಟಮು ಸಿಗುತ್ತೆ, ಸ್ನಾನಕ್ಕೆ ಲಾಸ್ಟ್ ಇದ್ರೆ ಇನ್ನೊಬ್ರು ಇದಾರೆ ಅಂತ ನೀರು ಉಳಿಸಿರ್ತಾರೆ ಅಂತ. ಇವತ್ತು ಅರಿವಾದದ್ದು ಈ ದಿಗ್ಗಜರ ಮಾತು ಕೇಳಿಸ್ಕೊಂಡ್ಮೇಲೆ ಮಾತಿಗೂ ಲಾಸ್ಟ್ ಹೋಗ್ಬಾರ್ದು ಯಾವಾಗ್ಲೂ ಅಂತ. ಯಾಕೆಂದ್ರೆ ಈ ಜೇನುತುಪ್ಪ ಕುಡಿದ ಮೇಲೆ ಬೆಲ್ಲದ ನೀರ್ ಯಾರಿಗೂ ಸಿಹಿ ಅನ್ಸಲ್ಲ.
ಎಲ್ಲ ಹೇಳ್ಬಿಟ್ಟವ್ರೆ ಅಲ್ವಾ?
ಸೊ ಹೀಸ್ the O G. ಅವ್ರು ಮಾತಾಡಿದ್ಮೇಲೆ ಮತ್ತೆ ನಮ್ಮ ಮಾತು ಆಮ್, ತುಂಬಾ ಸಪ್ಪೆ ಸಪ್ಪೆ ಅನಿಸ್ಬಿಡುತ್ತೆ.
ಲಾಸ್ಟಲ್ಲಿ ಚೆನ್ನಾಗಿದೆ, ಚೆನ್ನಾಗಿದೆ
ಬಟ್ ಸ್ಟಿಲ್ ನಂಗೆ ಬಹಳ.
ಅಷ್ಟೇ.
ಬಂದಿರುವ ಎಲ್ಲ digital media marketing Team ಅವ್ರಿಗೂ ಹಾಗೂ ಎಲ್ಲ ಇನ್ಫ್ಲೂಯೆನ್ಸರ್ಸ್ ಅವ್ರಿಗೂ ಹಾಗೂ ನಮ್ಮ ಆಹಾರೋದ್ಯಮದ ದಿಗ್ಗಜರಾದ ವಿನೂತನ ಬ್ರ್ಯಾಂಡ್ ಜನಕರಾದ ಗೋಪಾಡಿ ಶ್ರೀನಿವಾಸ ರಾಯರಿಗೂ ಹಾಗೂ ಎಲ್ಲ ಕುಟುಂಬ ವರ್ಗದವರಿಗೂ, ಈಶಾನ್ಯ ಹೋಟೆಲಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಮಯೂರ ಪರಿವಾರದವರಿಗೂ ನನ್ನ ಧನ್ಯವಾದಗಳು.
apron. ಹ್ಮ್ ಹೋದ ವರ್ಷ ನಾನು ಇದೆಲ್ಲ ತಂದಿದ್ದೆ ಮನೆಗೆ ಅಲ್ವಾ? ನಾನು ಒಬ್ಳೇ ಬಂದಿದ್ದೆ ಹೋದ ವರ್ಷ, ಮಮ್ಮಿ ಇರ್ಲಿಲ್ಲ. ಮಾಸ್ಕ್ ಓ ನಮಗೂ ಕೊಟ್ಟವ್ರು ಮಾಸ್ಕ್. ಅಷ್ಟೇನಾ? ರಿಬ್ಬನ್ ಇರ್ಬೇಕು ಕಣೆ,
Thank you.
Thank you Mahesh sir. Okay, ಮತ್ತೊಮ್ಮೆ ಜೋರ ಚಪ್ಪಾಳೆ ಬರ್ಲಿ.
ಹಾಕಿಲ್ಲ. ಬರೀ ಡವ್, ಬರೀ ಡವ್, ಬರೀ ಡವ್, ಬರೀ ಡವ್, ಬರೀ ಡವ್. ಇವಾಗ ನಾವು ಪೂರ್ತಿ ರೆಡಿಯಾಗಿ ನೋಡಿ, ಹೈಜೀನ್ ಎಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ ಕೇಕ್ ಮಿಕ್ಸಿಂಗ್ಗೆ. ಗ್ಲೌಸ್ ಒಂದು ಹಾಕೋಬೇಕು, ಹಾಕೊಂಡು ಮಾಸ್ಕ್ ಹಾಕೊಂಡು ಹೋಗೋಣ.
ಎನರ್ಜಿನೇ ಇಲ್ಲ. ರೆಡಿನಾ? One more important announcement. Announcement ಇನ್ನೊಂದಿದೆ. ನೀವು ಇವಾಗ ಕೇಕ್ ಅನ್ನ ಎಲ್ಲ ಹರಡುತ್ತಾ ಮಿಕ್ಸ್ ಮಾಡುತ್ತಾ ಜಸ್ಟ್ ಇನ್ ಕೇಸ್ ಗ್ಲೌಸ್ ಏನಾದ್ರು ಹರಿತು ಅಂದ್ರೆ ದಯವಿಟ್ಟು ಗಮನಿಸಿ. ವಿ
ಇಲ್ಲಿ ನೋಡಿ, ಏ ನಮ್ಮಮ್ಮ ಮಿಕ್ಸಿಂಗ್ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ಬಿಟ್ಟವ್ರೆ. ಚಪಾತಿ ಹಿಟ್ಟು ನೆನ್ಪೇನೋ ಗೊತ್ತಿಲ್ಲ.
ನೋಡಿ ನೋಡಿ.
ಯಾರ್ಯಾರು ಕೆಲಸ ಈಸಿ ಅನ್ಕೊಂಡ್ರೋ ಈಸಿ ಇಲ್ಲ ಇದು.
Layer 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 wise.
Dates.
ಆ ಕಡೆ ತೆಗೆದ್ಬಿಟ್ಟು ಸ್ಪ್ರೆಡ್ ಮಾಡಬೇಕು ಚೆನ್ನಾಗಿ. ಏ, ಇವಾಗಲ್ಲ,
ಮೇಲ್ಮೇಲೆ ಮಸಾಜ್ ಮಾಡ್ತಾ ಇದ್ದೀರಾ ನೀವು.
ಲೇಯರ್ ಆದ್ಮೇಲೆ ಮಿಕ್ಸಿಂಗು, ಬರೀ ಸ್ಪ್ರೆಡ್ಡಿಂಗ್ ಇವಾಗ.
Sir, okay
Okay ಸ್ನೇಹಿತರೆ, ಒಂದ್ ಕೈಯಲ್ಲಿ ಫೋನು, ಒಂದ್ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ರೆ, ಸೊ ಎಸ್, ಎರಡು ಕೈಯಿಂದ ಮಿಕ್ಸ್ ಮಾಡಿ my dear friends, energy ಬಂದೇ ಬರುತ್ತೆ ಸಿಕ್ಕಾಪಟ್ಟೆ.
ಸಖತ್ತಾಗಿ ಬಿತ್ತಲ್ಲ.
Colour colour fruity fruity.
ಹೌದು, ಜೀವನದಲ್ಲಿ ಇಷ್ಟು ಖುಷಿ ಪಡ್ತೀವಿ ಅನ್ಕೊಂಡಿದ್ವ ಲೈಟ್ಗೆ.
ಮಹಿಳಾ
okay chef chef we are ready for the next ingredient.
ಪಾಪ.
What is it?
Thank you.
Ginger peel. Ginger peel is on the way.
ಹೆಂಗಾಯ್ತಮ್ಮ?
Everyone, make some space.
Oh
ಏನಿದು? ಶುಂಠಿ. ಶುಂಠಿಗೆ ಸಕ್ಕರೆ ಹಾಕಿ ನೆನ್ಸಿರೋದು ಶುಂಠಿ. ನೀನೇನ್ ಮಾಡ್ತಾ ಇದೀಯ ನೋಡು, ನನ್ ಕೈ ಎಲ್ಲ. ಹಾ, ಮಕ್ ಹಿಂಗ ಹಾಕ್ಬಿಟ್ರೆ ಅಚ್ಚು ಫೇಸ್ಗೆ.
Yes!
Peel. Orange peel. Come on, team.
Oh, look at that. Oh, lovely.
ಬಂತು ಬಂತು.
ಜಾಲಿ ಜಾಲಿ ಎಲ್ಲ ಮಿಕ್ಸ್ ಮಾಡಿ.
ಹಾಕಿ ಹಾಕಿ.
Okay, everyone.
ಏನ್ ಹೇಳು?
I want to see who is going to perform the best.
orange ಸಿಪ್ಪೆ.
Chandu sir, ನಿಮ್ಮನ್ನ ಹಿಂದೆ ಬಿಟ್ಬಿಟ್ಟಿದ್ದಾರೆ. ಬೇ ನಂಬರ್ ಸಿಕ್ಸ್ ಬಾಯಿಗೆ ಹಾಕೊಂಬೇಡಿ.
ಅಮ್ಮ ಏನ್
ದಯವಿಟ್ಟು ಗಮನಿಸಿ, ಇದು ತುಂಬಾ ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ಯಾರು ಬಾಯಿಗೆ ಹಾಕೋಬೇಡಿ.
ವಾ,
ಸರ್, ಈ ಐಡಿಯಾ ಅವ್ರಿಗೆ ಇರಲಿಲ್ಲ, ನಾವು ಸುಮ್ಮನೆ ಹೇಳ್ಕೊಟ್ವಲ್ವಾ ಸರ್? ಶೆಫ್ ಹಾಕ್ಬೇಕಾದ್ರೆ
ಬೇರೆ ಕೊಡ್ತೀನಿ ಇರಿ, ಇನ್ನ ಇದೆ ತಗೊಳ್ಳಿ, ಹಾಕಿ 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 ಹಾಕಿ, ಎಲ್ಲ ಕಡೆ ಹಾಕಿ,
ಇಲ್ಲ ನೋಡು, ಲಿಟ್ರಲ್ ತೀರ್ಥ. ಇರು, ಇಡಿ ಇಡಿ. ಕೊಟ್ರು ಕೊಟ್ರು
ಎಲ್ಲ ಕಡೆ ಹಾಕಿ.
ಎಲ್ಲ ಕುಡ್ತಾ
ಕೊಟ್ರು ಕೊಟ್ರು. ಅಲ್ಲೋಡಿ, ಇಸ್ಕೋ ಇಸ್ಕೋ.
ನೋಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ, ಇಲ್ಲಿ ಈ ಕಡೆ, ಆ ಎಚ್ ಎಸ್ ಅಲ್ಲಿ ಬರ್ರಿ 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 ಬರ್ರಿ.
ರಮ್ ಅಂಡ್ ವೈನ್ ಬರ್ತಾ.
ಮೇಲಿಂದ ಕೆಳಗೆ.
ಬನ್ನಿ, ಎಣ್ಣೆ ಎಣ್ಣೆ ಇದೆ ಅಣ್ಣ.
Come on come on come on, beautiful.
sir Sir ನೀವು ಹಾಡು ಹಾಡಿದ್ದೀರಾ, ಇವರೆಲ್ಲ ಬರೀ ವೈನ್ ಸುರಿಯೋದ್ರಲ್ಲೇ ಇದ್ದಾರೆ ಸರ್. ಮಿಕ್ಸಿಂಗ್ ಸ್ಟಾರ್ಟ್ ಮಾಡಿಲ್ಲ ಸರ್.
ಕೆಳಗಿಂದ ತಗೋಬೇಕು, ಕೈ ಹಾಕಿ ತೆಗಿಬೇಕು. ಕೆಳಗಿಂದ ಮೇಲೆ, ಮೇಲಿಂದ.
ಇಲ್ಲಿ ಎಂಡಲ್ಲೂ ನೋಡಿ ಎಲ್ಲರೂ ವೆಯ್ಟ್ ಮಾಡ್ತಾರೆ.
ಓಕೆ, ಎಲ್ಲ ರೆಡಿನಾ? Three, two, one, now.
ಯಾರು ಯಾರು ಬಾಯಿಗೆ ಹಾಕೊಂಡಿಲ್ಲ ತಾನೆ?
Two, one, now!
ಎಲ್ಲ ಮಿಕ್ಸಿಂಗ್ ಟ್ರೇ ಒಳಗಡೆ ಹಾಕಿ ಅರ್ಧ
ಪಕ್ಕದಿಂದ ಪಕ್ಕಕ್ಕೆ,
ಮಿಕ್ಸ್ ಮಾಡಿ.
ಎಡದಿಂದ ಬಲ.
ನಾನು ಬಿಗ್ನಿಂಗ್ನಲ್ಲೇ ಹೇಳ್ದಂಗೆ ನಮ್ಮ ಮಮ್ಮಿ ಫುಲ್ ಸೀರಿಯಸ್ ಆಗಿ ತೊಗೊಂಡ್ಬಿಟ್ಟು ಚಪಾತಿ ಹಿಟ್ಟು ಕಲಿಸ್ದಂಗೆ ಕಲಿಸ್ತಾಯಿದ್ರು ಅದನ್ನು, ಏನು ಕೇಕ್ ಮಿಕ್ಸಿಂಗ್ನ. ಆ್ಯಂಡ್ ನಾವೆಲ್ಲ ಫೋಟೋ ಪೋಸ್ಟ್ ಕೊಡೋದ್ರಲ್ಲಿ, ವೀಡಿಯೋಸ್ ಮಾಡೋದ್ರಲ್ಲಿ, because ಒಂದು ಕೈ ಅಷ್ಟೇ ನಾವು ಯೂಸ್ ಮಾಡೋಕ್ಕಾಗುತ್ತೆ, ಫೋಟೋಸ್ ವೀಡಿಯೋಸ್ ತೆಗಿಬೇಕಾಗುತ್ತೆ. ಅದಕ್ಕೆ ಒಂದು ಕೈಯಲ್ಲಿ ಮಾತ್ರ ಮಾಡ್ತಿರ್ತೀವಿ. ಅದೆಲ್ಲ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾದ್ಮೇಲೆ ಇನ್ನೇನು ಫೈವ್ ಟೆನ್ ಮಿನಿಟ್ಸ್ ಇದೆ ಅನ್ನುವಾಗ ನಾವು ಫೋನೆಲ್ಲ ಎತ್ತಿಟ್ಬಿಟ್ಟು ಎಲ್ಲ, ಅಂದರೆ ಎರಡು ಕೈಯಲ್ಲೂ ಮಿಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಮಿಕ್ಸ್ ಮಾಡಾದ್ಮೇಲೆ ಅವರು ಕೂಡ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಅದಾದಮೇಲೆ ಅವರು ಅದನ್ನು ಸ್ಟೋರ್ ಮಾಡೋದು. ಆ್ಯಂಡ್ ನಾನು ಸ್ನೇಹ ಇಲ್ಲಿ ಒಳ್ಳೊಳ್ಳೆ ಫೋಟೋಸ್ ವೀಡಿಯೋಸ್ ಎಲ್ಲ ತೊಗೊಂಡ್ವಿ. ಇಲ್ಲೊಂದು ಸ್ಯಾಂಟಾ ಇಟ್ಟಿದ್ರು, which look so real ಗೊತ್ತಾ. ನಾವು ಫಸ್ಟ್ ಟೈಮ್ ನೋಡಿದಾಗ ಇದು ರಿಯಲ್ ಪರ್ಸನ್ ಏನೋ ನಿಂತಿರೋದು ಅಂದ್ಕೊಂಡ್ಬಿಟ್ವಿ. ಅವ್ರದ್ದೊಂದು ಗೆಸ್ಚರ್ ಇತ್ತು, ಮೂರು ಸಲ ಥಮ್ಸಪ್ ಏನೋ ಮಾಡಿ ಅದಾದಮೇಲೆ ಎರಡು ಸಲ ಬೆಂಡ್ ಮಾಡ್ತಾಯಿದ್ರು. ಸೊ ಅದು ನಾನು ಫಿಗರ್ ಔಟ್ ಮಾಡ್ತಾಯಿದ್ದೆ. ಅದಾದಮೇಲೆ ನಾನು ಮಮ್ಮಿ ಮಾಡಿದ್ವಿ ನೋಡಿ.
ಬಿಂದು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಸೂಪರ್ ಆಗಿತ್ತು. ನಾನು ಲಾಸ್ಟ್ ಇಯರ್ ಬಂದಿದ್ದೆ. ಇವ್ರು ಯಾರು ಲಾಸ್ಟ್ ಇಯರ್ ಬಂದಿದ್ರು?
ನಾವು ಫಸ್ಟ್ ಟೈಮ್.
ಹೌದಾ? ಇವರೆಲ್ಲ ಫಸ್ಟ್ ಟೈಮರ್ಸ್. ಇವ್ರನ್ನ ಕೇಳಿ. ಲಾಸ್ಟ್ ಟೈಮ್ ಇಂದ ಈ ಟೈಮ್ ಮಜಾ ಇತ್ತು. ನಮ್ಮಮ್ಮ ಇದ್ರು, ಸ್ನೇಹ ಇದ್ಲು, ಅಕ್ಕ ಏನೋ ಇದ್ಲು.
ಆಕ್ಚುಲಿ ಯಾಕೆ ಮಜಾ ಬಂದಿರೋದಂದ್ರೆ ನಾನ್
ಸ್ನೇಹ ಇದ್ದಾಳೆ ಅಂತ. ಹೌದು, ಸ್ನೇಹ ಇಲ್ಲ ಅಂದಿದ್ರೆ ಮಜಾ ಇರ್ತಾ. ಹ್ಮ್ ನೋಡಿ, ಊಟ ಮಾಡ್ತಾ ಇದೀವಿ ನಾವು. ಬಟರ್ ಕುಲ್ ಬಟರ್ ರೋಟಿ, ಬಟರ್ ಕುಲ್ಚಾ, ಇದೇನೋ ಸಬ್ಜಿ ಗೊತ್ತಿಲ್ಲ. ಕೆಳಗಡೆ ಪನ್ನೀರ್ ಇದೆ, ಇದೇ ಪನ್ನೀರು. ಚೆನ್ನಾಯ್ತಾ? ನಿನ್ ರೆಗ್ಯುಲರ್ ಎಕ್ಸ್ಪ್ರೆಷನ್ ಕೊಡು. ಇಲ್ಲ, ಪನ್ನೀರ್ ನಿಜವಾಗ್ಲೂ ಚೆನ್ನಾಗಿದೆ. ಓ, ಸರಿ, ಚೆನ್ನಾಯ್ತಾ? ಭರ್ಜರಿ ಊಟ ಚೆನ್ನಾಗಿದ್ಯಾ? ನಾವು ತಿನ್ನೋಣ ಇವಾಗ, ಹೊಟ್ಟೆ ಹಸಿತಾ ಇದೆ. ಬಾಯ್ ಬಾಯ್
Bye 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 bye.
Gautami, bye. Gautami, ಯಾವಾಗ ತೋರಿಸ್ತಾ ಕೈ ತೊಳೆಯೋ ವಿಧಾನ? ಯಾವಾಗ ತೋರಿಸ್ತೀಯಾ ಕೈ ತೊಳೆಯೋ ವಿಧಾನ?
ಕೈ ತೊಳೆಯೋ ವಿಧಾನ ಸ್ಟೇ ನೆಕ್ಸ್ಟ್ ಟೈಮ್. ಕೈ ತೊಳೆಯೋದು ಅದಕ್ಕೆ ಇವ್ರಿಗೆ ಗೊತ್ತೇ ಇಲ್ಲ.
ಏನು? ಹೌದಾ?
ಇವರು ಇನ್ನೊಂದ್ ಮಾಡ್ತಾರೆ.
ಏನು?
ಅನ್ನಕ್ಕೆ ಗುಲಾಬ್ ಜಾಮೂನ್ ಕಲ್ಸಿ ತಿಂತಾರೆ.
ಅಯ್ಯಯ್ಯೋ ಅಯ್ಯಯ್ಯೋ, ನಿಜನಾ? ಅಯ್ಯಯ್ಯೋ.
ಜೊತೆಗೆ ಒಂದೇ ಸುಳ್ಳು ಹೇಳಕ್ಕಾಗತ್ತೆ, ಅದು ನಿಜ ಆಗತ್ತೆ ಆಗ.
ಛೇ ಗೌತಮಿ.
ಇಲ್ಲ ಇಲ್ಲ, ನಮ್ಮ ಹುಡುಗಿ ಹಂಗೆಲ್ಲ ಮಾಡಲ್ಲ. ನಾನ್ ನಿನ್ ಕಡೆ ಇದ್ದೀನಿ.
ಯಪ್ಪ ಅಪ್ಪ ಅಪ್ಪ.
ಹಾಗಲಕಾಯಿಗೆ ಬೇವಿನಕಾಯಿ.
ಕೈ ಸಾಕ್ಷಿ.
ಇಲ್ಲ ಇಲ್ಲ.
ಆಂಟಿ, ನಾನು ಆಂಟಿ ನಾನು ನೀವು ಒಂದು ಕಾಂಬಿನೇಷನ್ ರೀಲ್ ಮಾಡೋಣ ಬನ್ನಿ ಆಂಟಿ.
ಓ
ಆಂಟಿ, ಹಿಂಗೆ ಎಲ್ಲಾರನ್ನು ಫ್ರಾಡ್ ಮಾಡೋದು ಹೇಳು, ಹುಷಾರ್ ನೀವು.
ಅದೇನೆ ಕರೆಯೋದಿಲ್ಲ, ನಮ್ ನೆನ್ಸ್ಕೊಳ್ಳೋದಿಲ್ಲ ಅವಳು. ಬರೀ ಡವ್ ಇವಾಗ ಅಷ್ಟೇ.
ಏ, ಯಾವ್ದಕ್ಕೆ?
ಯಾವ್ದಕ್ಕಾದ್ರೂ ಸರಿ.
ನಾನು ಯಾವಾಗ ಮೆಸೇಜ್ ಮಾಡಿದ್ರು, "Bro, I mean native, bro bro I am office, bro" ಅಂತಾಳೆ ಇವಳು. ಬರೀ ಓಲ್ಡ್ ರೇಣುಕೇಶ್ ಅಂತ.
ಕೆಲ್ಸ ಬಿಟ್ಟು ನೀನೇ ನೀನೇ ಇಂಟ್ರೊಡ್ಯೂಸ್ ಮಾಡು.
ಇವರು ನಮ್ಮ ರೇಣುಕೇಶ್, ಈ ಟ್ರಾವೆಲ್ ಕ್ಯಾಪ್ಚರ್ ಅಂತ.
ಹಾ.
ಆಮೇಲೆ ಇನ್ನೊಂದು ಹೇಳ್ತೀನಿ, ಜಸ್ಟ್ ಬ್ಯಾಂಗ್ಳೂರ್ ಗರ್ಲ್ ಅಂತ ನಾಮಕರಣ ಮಾಡ್ದವ್ರು ಇವರೇ.
ಅಲ್ಲಲ್ಲ, ಪ್ರೀತಿಯಿಂದ
ಹೌದಾ?
ಪ್ರೀತಿಯಿಂದ ಕರೆಯೋದು ರೇಣು ಮಾಮ ಅಂತ.
ಇರು ಇರು ಇರು, ನೀನೊಂದ್ ಕೆಲಸ ಮಾಡು, ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡ್ಬಿಡು ಒಂದೊಂದ್ಸಲಿ. ಹಾ
ಇವರು ನಾವು ನಮ್ಮ ಪ್ರೀತಿಯಿಂದ ರೇಣು ಮಾವ ಅಂತ ಕರೀತೀವಿ.
ಹಾ, ಇವ್ರು ಇವ್ರು ಯಾರು?
ಇವರು ನವ್ಯ ಅಂತ, ನಮ್ಮ ಕಾಂಪ್ಲಿಮೆಂಟ್ಸ್ ಕ್ವೀನ್, ಎಲ್ಲರಿಗೂ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ.
ಅವ್ರ ಬ್ಲಾಕ್ ಫಾರೆಸ್ಟ್ ಮೇಲೆ ಇರೋ ಚೆರಿ ಅವರು.
ಆ ಇವ್ರ ಒಂಥರ ಚೆರಿ ಇದ್ದಂಗೆ ಕೇಕ್ ಮೇಲೆ.
ಐಸ್ ಕ್ರೀಮ್ ಮೇಲ
ಇವರು ದೀಪ್ತಿ ಅಂತ, ಇವರು ಇವರು ದೀಪ್ತಿ ಅಂತ
ಸರಿ.
ಏ ಹಲೋ ಹಲೋ, ಅವ್ರ ಪೇಜ್ ಹೆಸರು ಹೇಳಿ.
ನಮ್ಗೆ Dancing fantasy.
ಏನಮ್ಮ ಯೂಸರ್ ನೇಮ್? ಯೂಸರ್ ನೇಮ್ ಅಲ್ಲ ಅದ ಅದ್ಯಾರು?
ರೀಲ್ ಅಲ್ಲಿ ಒಬ್ರು ಫೇಮಸ್ ಆಗಿದ್ದಾರೆ, ನಮಸ್ಕಾರ ಎವ್ರಿವನ್ ಅಂತ ಇವ್ರೆ.
ಅಲ್ಲ, ನಮಸ್ಕಾರ ಎಲ್ರಿಗೂ, ನಮಸ್ಕಾರ ಎಲ್ರಿಗೂ.
ನಮಸ್ಕಾರ ಎವ್ರಿವನ್.
ಅವ್ರು ಅವ್ರು ಯಾರು?
ಓ, ಹೇಳಕ್ ಪದಗಳೇ ಸಾಲಲ್ಲ. ಇವರು ನಮ್ಮ ಕ್ಯೂಟ್ ಟೆಡಿ ಬೇರ್ ನೋಡಿ, ಇವತ್ತು ಕ್ರಿಸ್ಮಸ್ ಟ್ರೀ ತರ ಬಂದಿದ್ದಾರೆ. ಇದಕ್ಕೊಂದು ಇಲ್ಲಿ ಟೋಪಿ ಹಾಕ್ತಾರೆ.
ವಾ,
ಅವರು ಶ್ರೀನಿಧಿ ಇದ್ದಲ್ಲಿ ನಗು, ನಗು ಇದ್ದಲ್ಲಿ ಶ್ರೀನಿಧಿ.
ಓಕೆ. ಅವರು ಅವರು
ಅವರು ಯಾ ಯಾ ಪಾಪ ಹೊಸ ಎಂಟ್ರಿ, ಹೊಸ ಎಂಟ್ರಿ.
ಹಾ
ಇವತ್ತು ನನಗೆ ಪರಿಚಯ ಆಗಿರೋದು ಪ್ರಿಯಾಂಕಾ ಅಂತ.
ಹಾ,
ಸೈಲೆಂಟ್ ಆಗಿದ್ದಾರೆ, ನೆಕ್ಸ್ಟ್ ಮೀಟ್ ಅಲ್ಲಿ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ.
ವೈಲೆಂಟ್.
ಈಗ ಈ ವಿಡಿಯೋದಲ್ಲಿ ಸೈಲೆಂಟ್, ನೆಕ್ಸ್ಟ್ ವಿಡಿಯೋದಲ್ಲಿ ವೈಲೆಂಟ್.
ಫಸ್ಟ್ ಫಸ್ಟ್ ಹಂಗೆ ಅಲ್ವಾ? ನೀವ್ ಯಾರ ಜೊತೆನಾದ್ರು ಸೇರಿ, ಇವ್ರು ಬೇಡ. ಹಾ,
ಇವರು ದೀಪ್ತಿ ಅಂತ. ಇವ್ರ ಮನೇಲಿ ಹುಳಿ ಮಾಡಿ ಕರೀತಾನೆ ಇದಾರೆ, ನಾನು ಹೋಗಿಲ್ಲ.
ಇವ್ರ ಚಾನೆಲ್ ಹೆಸರು ಹೇಳಿ, ಇವ್ರು ಇವ್ರ ಚಾನೆಲ್ ಹೆಸರು ಹೇಳು.
ಇವರು ವೆಜ್ ವೆಜ್
ಇವ್ರು ಯಾರು? ಇವ್ರು ಇವ್ರು ಯಾರು? ಇವ್ರು
ನನ್ಗೆ ಗೊತ್ತಿಲ್ಲ.
ಇವ್ರು ಯಾರು?
ಇವರು ಜಸ್ಟ್ ಬ್ಯಾಂಗ್ಳೂರ್ ಗರ್ಲ್ ಅಂತ, ತುಂಬಾ ಟ್ಯಾಲೆಂಟೆಡ್, ಹಾಸನ್ ಹುಡುಗಿ, ಬೆಂಗಳೂರು ಬೆಡಗಿ, ಒಂಥರ ಲೆಜೆಂಡ್ ಅಲ್ಲಿ ಲೆಜೆಂಡ್ ಒಂಥರ.
ಓ ವಾ,
ಇವತ್ತು ಇವತ್ತು ಹಾಸನ್ನು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಫೇಮಸ್ ಇರ್ಬೋದು, ಒಂದ್ ಕಾಲದಲ್ಲಿ ಇವ್ರಿಗೆ ಫೇಮಸ್ ಇದ್ದಿದ್ದು ಹಾಸನ್ನು. ಸೊ ಅಂತ ದೊಡ್ಡ ಮನುಷ್ಯರು ಒಂಥರ, ನಾವೆಲ್ಲ ಇವ್ರ ಭಕ್ತರು.
ಡಿಸ್ಕ್ಲೈಮರ್ ಸೆನ್ಸಾರ್.
ಹಾಕಲ್ಲ.
ಏ ನವ್ಯನ ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ಹಾ, ಮಾಡಿದ್ರು.
ಕೇಕ್ ಮೇಲೆ ಇರೋ ಚೆರಿ ತರ ಇವರು.
ಗೌತಮಿ, ಗೌತಮಿ, ಅವ್ರ ಪೇಜ್ ಹೆಸ್ರೇನು?
Dark fantasy.
ಹಲೋ ಗೈಸ್, ನಾವು ಕೇಕ್ ವಾಲ ಅಂತ ಬಂದ್ವಿ. ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹಂಗೆ ರೆಸ್ಟ್ ಮಾಡಿ, ಇವಾಗ ಈ ಸನ್ಸೆಟ್ ನೋಡ್ತಾಯಿದ್ರೆ ನಾನು ಎಲ್ಲಿದ್ದೀನಿ ಅಂತ ನಿಮ್ಗೆ ಅನ್ಸಿದ್ರೆ, ಅಂದರೆ ನಾನು ಎಲ್ಲಿದ್ದೀನಿ ಅಂತ ನಿಮ್ಗೆ ಗೊತ್ತಾದರೆ ಕಮೆಂಟ್ ಮಾಡಿ ಹೇಳಿ ಎಲ್ಲಿರ್ಬೋದು ನಾನು ಅಂತ. ಎಲ್ಲಿದ್ದೀವಿ ವರ್ಷು?
Sankey Tank.
All of a sudden ನಮ್ಮ ಮಮ್ಮಿ ಸ್ಯಾಂಕಿ ಟ್ಯಾಂಕ್ ಹೋಗೋಣ ಬನ್ನಿ ಮತ್ತೆ ಅಂತ ಅಂದರು. ನಾವು ರಿಜೆಕ್ಟ್ ಮಾಡೋಷ್ಟು ನಮ್ಮ ಹತ್ರ ಏನೂ ಕೆಲಸ ಇರಲಿಲ್ಲ, ಸುಮ್ಮನೆ ಉಗಿಸ್ಕೊಳ್ಳೋದು ಯಾಕೆ ಇಲ್ಲ ಅಂದು ಅಂತ ಬಂದ್ವಿ. But beautiful sun beautiful sunset ಆಗ್ತಿ. ಯಾಕೆ ವರ್ಷಿಣಿ ನೋಡಿ ಏನು ಕಿತಾಪತಿ ಕೆಲಸ ಮಾಡ್ತಾಳೆ. ಇವಳು ಇಲ್ಲದೆ ಬಂದಿದ್ರಾರು ನಾನು ಕುತ್ಕೊಂಡು ಓದ್ತಾ ಇದ್ದೆ ಆರಾಮಾಗೆ, ಟೈಮ್ ಪಾಸ್.
ಗೈಸ್, ಬುಕ್ಕೇ ತಂದಿಲ್ಲ ಡೌ ಮಾಡ್ತಾರೆ.
ನಾನು ಮನೇಲಿ ಯಾಕೋ ನಾನು ಎಂಟರ್ಟೈನ್ಮೆಂಟ್ ಕೊಡ್ತೀನಿ ಅಕ್ಕ, ಬುಕ್ಕಿಗಿಂತ ಚೆನ್ನಾಗಿ ನಾನು ಹಿಂಗೆ ಎಂಟರ್ಟೈನ್ ಮಾಡ್ತೀನಿ ಅಂತ ಡವ್ ಮಾಡ್ಕೊಂಡು ಕರ್ಕೊಂಬಂದು ಇಲ್ಲಿ ನಂಗೆ ಬೋರ್ ಹೊಡಿಸ್ತಾವಳೆ.
ಅಯ್ಯೋ,
ಏನು ಮಾಡೋದು ಹೇಳಿ.
ಇದಕ್ಕಂತ ಎಂಟರ್ಟೈನ್ಮೆಂಟ್.
ಬಟ್ ಕೇಕ್ ವಾಲ ಇವೆಂಟ್ ಅಂತೂ ಸಕ್ಕತ್ತಾಗಿತ್ತು. ಆ್ಯಂಡ್ ನಮ್ಮನ್ನ ಎಷ್ಟೊಂದು ಜನ ಗುರುತಿಸಿ ಮಾತಾಡ್ಸಿದ್ರು, ಅಪ್ರಿಷಿಯೇಟ್ ಮಾಡಿದ್ರು.
ರೀಲ್ಸ್ ಮಾಡಿದ್ರೆ ಎಲ್ಲರೂ ಗುರ್ತಿಸ್ತಾರೆ.
ಮಖದ ಮೇಲೆ ಹೊಡಿತೀನಿ, ನಾವು ಹಿಂಗೆ ಕಿತ್ತಾಡ್ತಾ ಇರ್ತೀವಿ, don't mind us. But then we thought ಎಷ್ಟೊಂದು ಜನ ಗುರುತಿಸಿ ಮಾತಾಡ್ಸಿದ್ರು. ಅದರಲ್ಲೂ ಸಿಹಿ ಕಹಿ ಮ್ಯಾಮು ಲಿಟ್ರಲಿ ನಾವು ಸಿಹಿ ಕಹಿ ಸಿಹಿ ಕಹಿ ಗೀತಾ ಮ್ಯಾಮ್ ಓಕೆನಾ, ಅವರು ಮೆಟ್ಲಿಂದ ಇಳ್ಕೊಂಡು ಬರಬೇಕಾದ್ರೆ ಅವ್ರು ನಮ್ಮನ್ನ ನಮ್ಮನ್ನ ನೋಡ್ಬಿಟ್ಟು ನೀವಿಬ್ರದ್ದು ರೀಲ್ಸ್ ನಾನು ನೋಡಿದ್ದೀನಿ, ಎಷ್ಟೊಂದು ಚೆನ್ನಾಗಿ ಮಾಡ್ತೀರಾ ಅಂತಂದ್ರು.
ಸಿಹಿ ಕಹಿ ಮ್ಯಾಮ್ ಅಲ್ಲ, ಗೀತಾ ಮ್ಯಾಮ್. ಹಾ, ಹಂಗೆ ಸಿಹಿ ಕಹಿ.
ನಮಗೆ ರಿಯಲಿ ನೀನು ಎದೋ ಆ ಕಡೆ ನನ್ಗೆ ವ್ಲಾಗ್ ಮಾಡಬಿಡು, ಹೆಂಗೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಡ್ತಾಳೆ ನೋಡಿ, ಮೋಟಿವೇಶನ್ನೇ ಮಾಡಲ್ಲ ಈ ಹುಡುಗಿ.
ಅಯ್ಯೋ, ನಿಮ್ಮ ಮನ್ಸಿನ ಮಾತನ್ನ ನಾನು ಹೇಳ್ತೀನಿ.
ನಿಮ್ಗೆ ಆ ನಿಮ್ಗೆ ಆ ಥರ ಅನ್ಸುತ್ತಾ ಹೇಳಿ? ನಿಮ್ಗೆ ನಿಮಗೆ ನನ್ನ ಕಂಟ್ರೋಲ್ ಲವ್ ತಾನೆ, ಲವ್.
ಬದ್ನೆಕಾಯಿ.
ಎನಿವೆ ಸೊ ಹಂಗೆಲ್ಲ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಸಿಹಿ ಕಹಿ ಚಂದ್ರು ಸರ್ನು ನೆನ್ಪಿಟ್ಕೊಂಡಿದ್ರು, ಮಮ್ಮಿ ಹೋಗಿದ್ರಲ್ಲ ಸುವರ್ಣ ಚಾನಲ್ಗೆ, ಅವ್ರು ನೆನ್ಪಿ ನೆನಪಿದೆ ನನಗೆ ಅಂತಂದರು.
ಆ
It was very nice event. ಎಷ್ಟೊಂದು ದಿನ ಆದಮೇಲೆ ನಾನು ಸ್ನೇಹನ್ ಮೀಟ್ ಮಾಡಿದೆ, ಹಂಸಾನ್ ಮೀಟ್ ಮಾಡಿದೆ. ನಾವು ಎಷ್ಟೋ ವರ್ಷ ಬಿಗ್ ಬಾಸ್ ಹಂಸ ಅಲ್ಲ ಇದು, ನನ್ನ ಫ್ರೆಂಡ್ ಹಂಸ ರೀಲ್ ಮಾಡ್ತಲ್ಲ ಅವಳು ಹಂಸ.
ಹಂಸ, ಬಿಗ್ ಬಾಸ್ ಹಂಸ.
ಸೊ ಎಷ್ಟೊಂದು ತಿಂಗ್ ದಿನಗಳು ಬಿಟ್ಕೊಂಡು ನಾವು ಅವ್ರನ್ನ ಮೀಟ್ ಮಾಡಿದ್ರು ಅದೊಂದು ನಮ್ಮ ಕನೆಕ್ಷನ್ ಏನಿದೆ ಆ ಕನೆಕ್ಷನ್ ನೋಡು.
ಗಾಸಿಪಿಂಗ್.
ಪಕ್ಕದ ಮನೆಯವ್ರ ಬಗ್ಗೆ ಮಾತಾಡ್ತಾರೆ, ನಮ್ಮ ಮುಂದೆ ಎಷ್ಟೊಂದು ಆಂಟಿ ಗಾಸಿಪ್ ಮಾಡ್ಕೊಂಡು ಹೋಗ್ತಾರ, ನೀವು ಕೇಳಿಸ್ತಾವ ಆಂಟಿ ಏನಂದ್ರು ಅಂತ ನಮಗೂ ಕೇಳಿಸಿಲ್ಲ.
ನಮ್ಗೆ ಕೇಳಿಸ್ತು, ಬೇಡ.
ಎನಿವೆ ಏನಂದ್ರು ಹೇಳಲ್ವಂತೆ.
ಆಮೇಲೆ ನಾವು ಆಂಟಿ ವ್ಲಾಗ್ ನೋಡ್ಬಿಟ್ರು.
ಆಮೇಲೆ ಅದಕ್ಕೇ ಹಾಂ ಅದಾದಮೇಲೆ ನಾವು ಏನು ಹೇಳ್ತಾ ಹಾಂ ಹಂಸನೆಲ್ಲ ಮೀಟ್ ಎಷ್ಟೊಂದು ದಿನಗಳಾದ್ಮೇಲೆ ಮೀಟ್ ಮಾಡಿದ್ರು ಆ ಕನೆಕ್ಷನ್ ಹಂಗೆ ಇರುತ್ತೆ. ಅವ್ರ ಹತ್ರ ಮಾತಾಡೋದೆಲ್ಲ ಅಷ್ಟು ಖುಷಿ ಅನಿಸುತ್ತೆ. ಸೊ ಮುಗಿಸ್ಕೊಂಡು ಬಂದ್ವಿ.
ಅಯ್ಯೋ,
ಬಂದಮೇಲೆ ನಾವು ಏನು ಗುಡೀಸ್ ಕೊಟ್ಟರು ಅಂತಲೇ ನಿಮ್ಗೆ ತೋರಿಸಿಲ್ಲ. ಒಂದು ನಾರ್ಮಲ್ ಡೆನ್ಸ್ ಕೇಕ್ ಒಂದು ಕೊಟ್ಟಿದ್ರು, ಮತ್ತು ಪ್ಲಮ್ ಕೇಕ್ ಒಂದು ಕೊಟ್ಟಿದ್ರು, ಮತ್ತು ಒಂದು ಖಾರ ಬಿಸ್ಕೆಟು.
ಅದನ್ನ ತೋರ್ಸ್ಬಿಟ್ಟು ಹೇಳ್ತಾರೆ ಇವರೇ ಎಲ್ಲ ತಿನ್ಬಿಟ್ಟಿದ್ದಾರೆ ಅದಕ್ಕೆ.
ನಾನು ಇವಾಗಲೇ ಹೇಳ್ತೀನಿ, ನಿಮ್ಗೇನು ಪ್ರಾಬ್ಲಮ್ಮು? ಈ ವ್ಲಾಗಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇರುತ್ತೆ, ಅಲ್ಲೂ ಎಷ್ಟೊಂದು ಡಿಸ್ಟರ್ಬೆನ್ಸ್ ಇತ್ತು, ಇಲ್ಲಂತೂ ಒಂದು ಒಂದು ಊರಿನ ಡಿಸ್ಟರ್ಬೆನ್ಸ್ ಇಲ್ಲೇ ಕೂತ್ಕೊಂಡಿದೆ ನನ್ನ ಪಕ್ಕದಲ್ಲಿ. ಎನಿವೇಸ್, ಬ್ಯೂಟಿಫುಲ್ ಸನ್ಸೆಟ್ನ ನಾವು ಎಂಜಾಯ್ ಮಾಡ್ತಾ ನಾನು ಇವತ್ತು ಮಸಾಲೆ ಪುರಿ ತಿಂತೀನಿ. ಲಿಟ್ರಲಿ ಒಂದು ತಿಂಗಳು, ಏಯ್ ನಿಜವಾಗ್ಲೂ ಒಂದು ತಿಂಗಳು ನಮ್ಮ ಮನೆ ಗೃಹ ಪ್ರವೇಶ ಮುಗಿಸ್ಕೊಂಡು ನಮ್ಮ ಆಂಟಿ ಕರ್ಕೊಂಡು ಹೋಗಿ ಮಸಾಲೆ ಪುರಿ ತಿಂದಿದ್ದಕ್ಕೆ ಇವತ್ತೇ ನಾನು ಮತ್ತೆ ಮಸಾಲೆ ಪುರಿ ತಿಂತಾ ಇರೋದು.
ಅಯ್ಯೋ, ಏನ್ ದೊಡ್ಡ
Promise, I'm not even kidding. So ಇವತ್ತು ಅದಂಗೆ ನಾವು ಹೊಸ ಚೇಂಜ್ ಮಾಡ್ಕೊಂಡು ನಮ್ಗೆ ಚಾಲೆಂಜ್ ಇದ್ರೆ ನಾವು ಮಾಡ್ತೀವಿ, ನಿಮ್ಗೆ ಚಾಲೆಂಜ್ ಇದ್ರೆ ನೀವು ಮಾರಿಯಲ್ಲ.
ಅದ್ಯಾಕೆ ವಾಯ್ಸ್ ಎಲ್ಲ ಚೇಂಜ್ ಮಾಡ್ಕೊಂಡು
ಹಾಂ, Voice change.
ಏನಂಟಿ?
ಸನ್ಸೆಟ್ ಬರಲ್ಲ ಅಲ್ಲಿ. ನೋಡಿ, ನಮ್ಮಮ್ಮ ಇಲ್ಲೇ ಬರೋದು ರೆಗ್ಯುಲರ್ ಆಗಿ ವಾಕಿಂಗ್ಗೆ. ನಾವಿವತ್ತು ಜೊತೆಗೆ ಬಂದಿದ್ದೀವಿ ಅಷ್ಟೇ.
ಆಂಟಿ ನೋಡಿ, ಇಯರ್ಫೋನ್ಸ್ ಎಲ್ಲ ಹಾಕೊಂಡು.
ವಾಕ್ ಮಾಡ್ಬೇಕಾದ್ರೆ ಬೋರ್ ಆಗ್ಬಾರ್ದಲ್ವಾ, ಅದಕ್ಕೆ.
ಜಾಲಿಯಾಗಿ ವಾಕ್ ಮಾಡೋದು. ಹ್ಞೂ, ಹಾಡೆಲ್ಲ ಕೇಳ್ಕೊಂಡು ವಾಕ್ ಮಾಡ್ತಾರೆ. ನೀನು ಹೇಳಮ್ಮ, ಹೆಂಗಿತ್ತು?
ಯಾ ಯಾವ ಸಾಂಗ್ ಕೇಳ್ತಿದ್ರಿ ಆಂಟಿ?
ನಾನಾ?
ಯಾವುದು?
ಅಯ್ಯೋ,
ನೈಂಟಿ ಫಿಫ್ಟೀಸಾ?
ಯಾವ ಯಾ ಏನಂತ, ಯಾವ ಸಾಂಗ್?
ಯಾವ ಸಾಂಗು?
ತಿಳಿತವರು ಯಾರೋ ಓ ಮರುಳ ಅಂತ.
ಹೆಜ್ಜೆ ಹೆಜ್ಜೆಗೂ ಒಂದು ಚಾಕುತ್ತೈತೆ.
ಓ, ನವೀನ್ ನವೀನ್ ಸಜ್ಜುದು.
ಯಾರ್ದು?
ಸರಿ, ಹೋಗಿ ಬನ್ನಿ ನವೀನ್ ಸಜ್ಜು.
ಅಲ್ಲಿ ಹೋಗ್ರ, ಮಚ್ಚರ್ಗಳು ಖಾಲಿ ಐತೆ
ನಮ್ಗ್ ಬರೀ ಫೀಲಿಂಗ್ಸ್.
ಏ, ಇಲ್ಲಿ ಬರಲ್ಲ ಅಮ್ಮ, ಇದು ಸನ್ಸೆಟ್ ವ್ಯೂ ಬರಲ್ಲ.
ಕಲ್ಯಾಣಿ ಹತ್ರ.
ಸೊ ಹಂಗಾಯ್ತು ಕತೆ ಹೋಗ್ಬಿಟ್ಟು.
ನೋಡಿ, ಅಂಕಲ್ ಸಫಾರಿ ಹಾಕೊಂಡು ವಾಕಿಂಗ್ ಬಂದಿದ್ದಾರೆ.
ಸೊಳ್ಳೆ ಕಚ್ಬಿಡ್ತು.
ಹ್ಞೂ, ಸೊ ಇವಾಗ ನಾವು ಸನ್ಸೆಟ್ನ ನೋಡಿಕೊಂಡು ಮನೆಗೆ ಹೋಗಿ ಆಮೇಲೆ ವ್ಲಾಗ್ನ ಎಂಡ್ ಮಾಡೋಣ, ಓಕೆನಾ?
ಮಸಾಲೆ ಪುರಿ ತಿನ್ನಲ್ವಾ?
ಮಸಾಲೆ ಪುರಿ ತಿನ್ಕೊಂಡು ಹೋಗ್ಬೇಕು, ಕರೆಕ್ಟ್. ಮಸಾಲೆ ಪುರಿ ತಿನ್ನೋಣ ಆಮೇಲೆ.
ನಾನ್ ಬಂದಿದ್ದೆ ಅದು.
ನೋಡಿ, ತಿನ್ನ ತಿನ್ನಕ್ಕಂದ್ರೆ ಒಂದು ಕೈ ಮೇಲೆ ಜನ. ತಿನ್ನಕ್ಕಂತ ನೋಡ್ರಿ, ತಿನ್ನಕ್ ತಿನ್ನಕ್ಕೆ.
ನೀವೇನಕ್ಕೆ ಮತ್ತೆ?
ವರ್ಷ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಾ ಗೊತ್ತಾ ನೀನು? ಕಣ್ಣು ನೋಡಕ್ಕಾಗದೆ ಅವ್ರ ಕಣ್ಣು ಮುಚ್ಚೋಗ್ಬಿಡುತ್ತೆ ಪಾಪ.
ಅಕ್ಕ,
ನಿಜ ತಾನೇ? ನಾನು ಎಷ್ಟು ಚೆನ್ನಾಗಿ ಕಾಣ್ತೇನೆ ಬೇಡ. ಸನ್ ಸೆಟ್ದು ಏನಂತಾರೆ, ಆ ಲೈಟೇ ಒಂದು ಲೈಟು ನೆಕ್ಸ್ಟ್ ಲೆವೆಲ್ ಲೈಟ್ ಇರುತ್ತೆ, ಸಖತ್ತಾಗಿದೆ.
ತಲೆ ತಿನ್ಬೇಡಿ ಪಾಪ ಜನಗಳಿಗೆ.
ನಿನಗೇನು ನೋವು? ಏನು ನೋವು? ಏನು ನೋವು? ನಾವಿಲ್ಲಿ ಜಿಮ್ ಏರಿಯಾಗೆ ಬಂದ್ವಿ, ಯಾಕಂದರೆ ನನ್ನ ನನ್ನ ಸ್ಟೋರೀಸಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡೋಕ್ಕೆ.
ನಾನು ಬರ್ತಾ ಇದೀನ.
ಅದರಲ್ಲಿ ಒಂದು ಭವ್ಯ ಅವ್ರದ್ದು ಮಾಡಿದ್ದೆ ಲಾಸ್ಟ್ ವೀಕಲ್ಲಿ. If last ವೀಕಲ್ಲ, ಲಾಸ್ಟ್ ವೀಕಲ್ಲಿ ಮಾಡಿದ್ದೆ ಆ್ಯಕ್ಚುಲಿ. ಅದು ಅವಾಗ ಅಟೆನ್ಷನ್ ಸಿಕ್ಕಿಲ್ಲ ಆ ವಿಡಿಯೋಗೆ, ಅಂದರೆ ಓಡಲಿಲ್ಲ. ಅದೇನೋ ಲಾಸ್ಟ್ ವೀಕಿಂದ ಅಲ್ಲ, ಈ ಎರಡು ದಿನದಿಂದ ಅದು ಸಿಕ್ಕಾಪಟ್ಟೆ ಓಡ್ಬಿಟ್ಟಿದೆ. ಫಿಫ್ಟಿ ಏಯ್ಟ್ ತೌಸಂಡಿಂದ ಇವಾಗ one lakh Fifty eight ತೌಸಂಡ್ವರೆಗೂ ಏನೋ ಹೋಗಿದೆ.
one million.
ಅದಾದಮೇಲೆ ಎಲ್ಲರೂ ಸ್ಟೋರಿಲಿ ರೀಶೇರ್ ಮಾಡ್ತಾಯಿದ್ರು. ಪಾರ್ಟ್ ಟು ಬೇಕಾ ಅಂತ ಕೇಳಿದ್ದಕ್ಕೆ ಎಷ್ಟೊಂದು ಜನ ಹೌದು ಬೇಕು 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 ಅಂತ ರಿಪ್ಲೈ ಮಾಡಿದ್ದಾರೆ. ಸೊ ಅದಕ್ಕೆ ಪಾರ್ಟ್ ಟು ಮಾಡೋಣ ಅಂದ್ಕೊಂಡೆ.
ಹೌದು.
ನನಗೆ ಒನ್ ಆಫ್ the most ಅವರು ಮಾಡೋವಂಥ ಥಿಂಗ್ ಏನು ಅಂತಂದರೆ, ಇಡೀ ವೀಕು ಅಷ್ಟು ಒಂಥರ ಹೈ ಆ್ಯಟಿಟ್ಯೂಡಲ್ಲಿ ಮಾತಾಡೋದು, ಅಷ್ಟು ವ್ಯಂಗ್ಯವಾಗಿ ಮಾತಾಡೋದು, ಮಿಯಾವ್ ಮಿಯಾವ್ ಅಂತ ಸೌಂಡ್ ಮಾಡಿ ಯಾರು ಮಾತಾಡ್ದೇ ಇರೋದು ಕೇಳಿಸ್ಕೊಳ್ಳೋದು, ಅದೆಲ್ಲ ಮಾಡಿಬಿಟ್ಟು ಸುದೀಪ್ ಅವ್ರು ಬಂದ ತಕ್ಷಣ, ಸರ್ ನಾನಾ ಸರ್ ಸರ್ ಹಂಗೇನಿಲ್ಲ ಸರ್, ಸೂಪರ್ ವಿಕ್ರಮ್ ಅನ್ನೋದು.
ವಿಕ್ಕಿ ವಿಕ್ಕಿ.
ಹಾಂ ಕರೆಕ್ಟ್, ಸೂಪರ್ ವಿಕ್ಕಿ ಅನ್ನೋದು. ಅದಾದ್ಮೇಲೆ ಸರ್ ಹಂಗೇನಿಲ್ಲ sir, full voice change, personality change ಎಲ್ಲ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೆ ಅದನ್ನೇ ಇವತ್ತು ರೀಲಾಗಿ ಮಾಡೋಣ, ಫನ್ನಿಯಾಗಿರುತ್ತೆ ಅಂತ ಅಂದ್ಕೊಂಡೆ. ಈ ವ್ಲಾಗು ನಾಳೆ ಬರುತ್ತೆ, ಈ ರೀಲ್ ಇವತ್ತು ಬರುತ್ತೆ. ಅದಕ್ಕೆ ಇದ್ರಲ್ಲಿ ಬಿಟ್ಕೊಟ್ಬಿಟ್ಟೆ ಕಾನ್ಸೆಪ್ಟ್ನ, ಯಾಕಂದರೆ ನೀವೇನು ಕಾಪಿ ಮಾಡಲ್ಲ, ಮಾಡಿದ್ರು ಅಷ್ಟ್ರಲ್ಲಿ ರೀಲ್ ಬಂದ್ಬಿಟ್ಟಿರುತ್ತೆ ಅಂತ.
ಏನು ಯಾಕೆ ನಮ್ಮ ನಮ್ಮ ರೀಲ್ಸ್ ಎಲ್ಲ ಕಾಪಿ ಮಾಡಲ್ವಾ? ಇದೊಂದು ಪಿಂಪಲ್ ಆಗಿದೆ ಆಯ್ತಾ ಇಲ್ಲಿ. ಮುಂಚೆ ಎಲ್ಲ ನಾನು ಹಿಂಗೆ ಪಿಂಪಲ್ ಆಗಿಬಿಟ್ರೆ ಫುಲ್ ತಲೆ ಕೆಡ್ಸ್ಕೊಂಡ್ಬಿಡ್ತಾ ಇದ್ದೆ, ಅಯ್ಯೋ ಅಯ್ಯೋ ಪಿಂಪಲ್ ಆಗೋಯ್ತು ಅಷ್ಟೇ ನನ್ನ ಜೀವನ ಹೋಯ್ತು ಅಂತ ಎಲ್ಲ. ಬಟ್ ಇದಾಯಿತು ಒಂದು ವಾರದಿಂದ, ಆಮೇಲೆ ಕೂಲ್, ಚೆನ್ನಾಗಿ ಕಾಣ್ತಿದೆ ಕ್ಯೂಟಾಗಂತ ಹಂಗೆ ಬಿಟ್ಬಿಟ್ಟಿದ್ದೀನಿ. I know ಏನು ಫೇಸಲ್ಲಿ ಆ್ಯಕ್ನಿ ಪಿಂಪಲ್ ಇದೆಲ್ಲ ಇನ್ಸೆಕ್ಯೂರಿಟಿ ಸಿಕ್ಕಾಪಟ್ಟೆ ಇರುತ್ತೆ ನಮಗೆ ಟೀನೇಜರ್ಸ್ ಇರಬೇಕಾದ್ರೆ. ಬಟ್ ಇವಾಗ ಅಯ್ಯೋ ಬರ್ತಾ ಇರ್ತಾವೆ ಹೋಯ್ತಾ ಇರ್ತಾವೆ ನಡಿ. ನನಗಂತೂ ವೆರಿ ರೇರ್ಲಿ ಆಗೋದು pimples. So let it be, I won't care. ಯಾಕಂದರೆ ಸ್ಕಿನ್ ಕೇರ್ ಮಾಡ್ತಾಯಿದ್ದೀನಿ, ಅದಾಗತ್ತೆ ಫೇಡ್ ಆಗುತ್ತೆ ಅಲ್ವಾ? ಕ್ಯೂಟಾಗಿದೆ ತಾನೇ, ನೀವು ಹೇಳಿ. ಹ್ಞೂ ಹೇಳಿ ಫ್ರೆಂಡ್ಸ್, ಫ್ರೆಂಡ್ಸ್ ಹೇಳಿ ಫ್ರೆಂಡ್ಸ್. ವರ್ಷಿಣಿ ಮುಖ ತೋರಿಸ್ತೀನಿ ನೋಡಿ. ನಾನು ಹೇಳಿ ಫ್ರೆಂಡ್ಸ್ ಅಂದರೆ ಮಾಡಲ್ಲ.
ಈ ಅಕ್ಕ, ಈ ನಗು ಕಟ್ ಮಾಡು.
ನಾನು ಹೇಳಿ ಫ್ರೆಂಡ್ಸ್ ಅಂತಂದರೆ ಅವಳ ಮುಖ ಹಿಂಗೆ ಮಾಡ್ಕೊತಾಳೆ.
ಅಕ್ಕ ಚೆನ್ನಾಗಿ.
ಮತ್ತು ಇನ್ನೊಂದು ವಿಷಯ ಹೇಳಬೇಕಾಗಿತ್ತು, ಏನಂದರೆ ನಿಮಗೆಲ್ಲ ಎಷ್ಟೊಂದು ಕ್ವೆಶನ್ಸ್ ಇದೆ ನಮ್ಮ ಬಗ್ಗೆ, ಅದು ಎಲ್ಲ ನಾನು ಹಾಕೋ ವ್ಲಾಗ್ಸಲ್ಲೂ ಅಲ್ಲಲ್ಲಿ ಅಲ್ಲಲ್ಲಿ ಕೇಳ್ತಾ ಇರ್ತೀರ. ಸೊ ಈ ವ್ಲಾಗ್ಗೆ
ಓ, ಹೇಳ್ತೀರಾ?
ಗೊತ್ತಿಲ್ಲ, ನೋಡೋಣ ಅವರೆಲ್ಲ ಕೇಳಲಿ. ಬಟ್ ಈ ವ್ಲಾಗ್ಗೆ ಈ ವ್ಲಾಗ್ಗೆ ಎಷ್ಟು ಲೈಕ್ಸ್ ಫಿಫ್ಟಿ ಇಡೋಣ.
ಎಷ್ಟು? ಬಿ
ಇಲ್ಲಿ ಈ ವ್ಲಾಗ್ಗೆ ಫಿಫ್ಟಿ ಲೈಕ್ಸ್ ಬಂದರೆ ನಿಮ್ದು ಏನೇ, ನೀನು ಸುಮ್ಮನಿರು, ನಾನು ಹೇಳ್ತಾ ಇದ್ದೀನಿ ತಾನೇನು.
ಅಯ್ಯೋ, ನಂಗೆಲ್ಲ ನಾನು ಬರ್ತಾ ಇದ್ದೀನಕ್ಕ.
ಈ ಒಂದು ವ್ಲಾಗ್ಗೆ ಫಿಫ್ಟಿ ಲೈಕ್ಸ್ ಬಂದರೆ ನಾನು ನೀವು ಕೇಳುವಂಥ ಎಲ್ಲ ಪ್ರಶ್ನೆಗೂ ಉತ್ತರ ಕೊಡ್ತೀನಿ.
ಹ್ಞೂ.
ಕ್ಯೂ ಆ್ಯಂಡ್ ಎ ಅಂತಲೇ ಒಂದು ಪೋಸ್ಟ್ ಹಾಕ್ತೀನಿ ಕಮ್ಯುನಿಟಿನಲ್ಲಿ. ಸೊ ನೀವು ಏನಾದರೂ ಕ್ವಶನ್ ಕೇಳ್ಬೋದು, ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ.
ಅಯ್ಯೋ,
ಸೊ ನೀವು ಕೇಳೋ ಕ್ವಶನ್ಸ್ಗೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಒಂದು ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡೋಣ, ಒಂದು ಕ್ಯೂ ಆ್ಯಂಡ್ ಎ ವಿಡಿಯೋ ಮಾಡೋಣ. ಬಟ್ ಈ ವ್ಲಾಗಿಗೆ ಫಿಫ್ಟಿ ಲೈಕ್ಸ್. ಹ್ಞೂ ಓಕೆ, ಈಸಿ ಕೆಲಸ ತಾನೇ.
ಫಿಫ್ಟಿ ಅಷ್ಟೇನಾ?
ಸುಮ್ಮನೆ ನೋಡ್ತಾ ಇರ್ಬೇಕಾದ್ರೆ ಹಂಗೆ ಒಂದು ಲೈಕ್ ತಟ್ಬಿಡಿ ಅಷ್ಟೇ, ಹಂಗೆ ಒಂದು ಲೈಕ್ ಬಟನ್ನ ತಟ್ಬಿಡಿ ಅಷ್ಟೇ. ನೋಡಿ ರೀಲ್ ಮಾಡೋ ಟೈಮ್ ಆಯಿತು, ಸನ್ಸೆಟ್ ಹೊಟ್ಟೋಗುತ್ತೆ, ಲೈಟಿಂಗ್ ಹೊಟ್ಟೋಗುತ್ತೆ. ಜಸ್ಟ್ ನಾವು ನಾವು ಮುಗಿಸಿದ್ವಿ ಏನು ರೀಲ್ನ.
ಅದೊಂದು.
ಆ್ಯಂಡ್ ಅಷ್ಟರಲ್ಲಿ ಸೂರ್ಯ ಮುಳುಗಿ ಹೋಗಿರುವನು, ನಾವು ಉದಯಿಸಿದ್ವಿ. ರೆಗ್ಯುಲರ್ ರೆಗ್ಯುಲರ್ ಪ್ಲೇಸ್ ನಾವು ಮಸಾಲೆ ಪುರಿ ತಿನ್ನೋಕ್ಕೆ. ವರ ಮೇಲೆ ವರ್ಷಿಣಿ ಕೂತ್ಕೊಬಿಟ್ಟವಳೆ, ಅದಕ್ಕೆ ಅಲ್ಲಿ ಬಸ್ ಬೀರೇಶ್ವರ ಕಾಣ್ತಾ ಇಲ್ಲ, ಝೋನ್ ಔಟ್ ಆಗ್ಬಿಟ್ಟವಳು ನೋಡಿ. ಹಾಂ,
ಏನ್ ಯೋಚನೆ ಮಾಡ್ತಿದ್ಯಾ ವರ್ಷು?
this is what we got: Kala biscuit, rich plum cake and ಇದು ಒಂದು ಏನು ನಾರ್ಮಲ್ ಕೇಕ್ ಥರ ಪೈನಾಪಲ್ ಬಾರ್ ಅಂತೆ. ನಾವಂತೂ ಭರ್ಜರಿಯಾಗಿ ಮಸಾಲೆ ಪುರಿ ಆಮೇಲೆ ಸೇವ್ ಪುರಿ ತಿನ್ಕೊಂಡು ಬಂದ್ವಿ. ನಾವು ನೋಡಿ ಇವಾಗ ದುರ್ಗಿಗೆ ವಾಕ್ ಮಾಡಿಸ್ತಾ ಇದೀವಿ ಹಂಗೇನೆ. And yeah, that's it for today's vlog guys. ನಾನು ಕಾಣಿಸ್ತಾ ಇದೀನೋ ಇಲ್ವೋ ಗೊತ್ತಿಲ್ಲ, ಕತ್ಲೆ ಇದೆ, ಬಟ್ ಸ್ಟಿಲ್ I hope ನಿಮಗೆ ಕಾಣಿಸ್ತಾ ಇದೀನ.
ಇರಿ ಇರಿ, ನೋಡ್ತೀನಿ. ಹಾ.
ಆ್ಯಂಡ್ ಯಾ, I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಚಿಕ್ಕ margin fifty likes, so fifty likes ಮಾಡಿ. ಆ್ಯಂಡ್ ಈ ವ್ಲಾಗಲ್ಲೂ ನೀವು ಕೇಳ್ಬೋದು ಕ್ವೆಶನ್ಸ್ನ ಏನಾದರೂ ಇದ್ದರೆ. ನಾನು ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀನಿ ಕ್ಯೂ ಎನ್ ಎ, ಏನಾದರೂ ಕ್ವಶನ್ ಇದ್ದರೆ ಕೇಳಿ ಅಂತ. ಸೊ ಎರಡಕ್ಕೂ ಸೇರಿಸಿ ಒಂದು ಒಂದು ಕ್ಯೂ ಎನ್ ಎ ಕುತ್ಕೊಂಡು ನಾನು ಮಮ್ಮಿ ಆನ್ಸರ್ ಮಾಡ್ತೀವಿ ಎಲ್ಲ ಕ್ವಶನ್ಸ್ನ. ವರ್ಷಿಣಿಯೇ ಶೂಟ್ ಮಾಡ್ತಾಳೆ ಆ ವಿಡಿಯೋನ.
ಹಾ, ಡನ್.
ಓಕೆನಾ? ಓಕೆನಾ? ಅಷ್ಟೇ ಈ ವ್ಲಾಗ್ಗೆ. Thank you so much ಅಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ take care and bye and happy Sunday.